ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶರಣು ಶರಣಾರ್ಥಿ. ಪ್ರತಿ ಸಲ ಕೂಡ ಟಿಪ್ಸ್ ಅಂತ ನಿಮ್ಮ ಆಯುರ್ವೇದಿಕ್ ಔಷಧಿಗಳನ್ನು ಹೇಳ್ತಾ ಇದ್ದೆ. ಕೆಲವರಿಗೆ ಬೇಜಾರಾಗಿರುತ್ತೆ, ಯಾಕಂದರೆ ಅಯ್ಯೋ ನಂಗೆ ಗೊತ್ತಿದೆ ಇದನ್ನೇನು ಹೇಳ್ತೀರಾ ಅಂತ. ಬೇಡ, ಎಲ್ಲರೂ ಕೂಡ ಸ್ವಲ್ಪ ಚೇಂಜ್ ಇರಬೇಕು. ಯಾಕಂದರೆ ಈ ಬದಲಾವಣೆಯೇ ಜಗದ ನಿಯಮ. ಹಾಗಾಗಿ ನಿಮಗೂ ಕೂಡ ಒಂದು ಸ್ವಲ್ಪ ಚೇಂಜ್ ಇರಲಿ. ಇವತ್ತೊಂದು ಬೇರೆ ಟಿಪ್ಸ್ಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ಲವರ್ ಮೆಡಿಸಿನ್ ಏನಿದು, ಪುಷ್ಪ ಪರಿಹಾರಗಳು ಅಂತಂದ್ಬಿಟ್ಟು. ಇದು ಎಷ್ಟೋ ಜನಕ್ಕೆ ಗೊತ್ತಿದೆ, ಎಷ್ಟೋ ಜನಕ್ಕೆ ಅದರ ಬಗ್ಗೆ ಕೇಳೇ ಇಲ್ಲ. ಈ ಹೋಮಿಯೋಪತಿ ಮೆಡಿಸಿನ್ಗಳನ್ನು ನೀವು ಕೇಳಿದ್ದೀರಾ, ಅದು ನಿಮಗೆಲ್ಲ ಗೊತ್ತಿದೆ. ಅದೇ ರೀತಿಯಲ್ಲಿ ಫ್ಲವರ್ ಮೆಡಿಸಿನ್ ಅಂತ ಇದೆ, ಬ್ಯಾಚ್ ಫ್ಲವರ್ ಮೆಡಿಸಿನ್ ಅಂತ. ಬ್ಯಾಚ್ ಅನ್ನೋದು ಒಬ್ಬ ಸೈಂಟಿಸ್ಟನ್ನು ಹಿಡಿಸು, ಅವನು ಕಂಡುಹಿಡಿದಂತಹ ಈ ವಿದ್ಯೆಗೆ ಬ್ಯಾಚ್ ಫ್ಲವರ್ ಮೆಡಿಸಿನ್ ಅಂತ ಹೇಳ್ತೀವಿ. ಸಾಕಷ್ಟು ಜನ ಓದಿರುವಂತಹ ವ್ಯಕ್ತಿಗಳಿಗೆ ಇದರ ಸಂಪರ್ಕ ಚೆನ್ನಾಗಿದೆ. ಯಾಕೆಂದರೆ ಅವರು ಇಂಟರ್ನೆಟ್ಟಲ್ಲಿ ನೋಡಿರ್ತಾರೆ, ಪುಸ್ತಕಗಳನ್ನು ಓದಿರ್ತಾರೆ. ಜ್ಞಾನ ಭಂಡಾರವನ್ನು ಯಾರು ಅರಸಿ ಹೋಗ್ತಾರಲ್ಲ ಅಂಥವ್ರಿಗೆ ಖಂಡಿತ ಇದು ಗೊತ್ತಿರುತ್ತೆ. ಎಷ್ಟೋ ಜನ ಪಾಪ ನಮ್ಮ ಹಳ್ಳಿಯಲ್ಲಿರುವಂತಹ ಕೆಲವು ವ್ಯಕ್ತಿಗಳಿಗೆ ಅದರ ಐಡಿಯಾ ಕೂಡ ಇಲ್ಲ. ಅಂಥವ್ರಿಗೋಸ್ಕರ, ಅವ್ರನ್ನ ರೀಚ್ ಆಗೋಕ್ಕೋಸ್ಕರ ನಾ ಈಗ ಬ್ಯಾಚ್ ಫ್ಲವರ್ ರೆಮಿಡಿಯ ಸೀಕ್ರೆಟ್ಗಳನ್ನು ನಿಮಗೆ ರಿವೀಲ್ ಮಾಡ್ತಾ ಹೋಗ್ತೀನಿ. ಏನಿದು Bach flower remedy? Flower remedies ಅಂತಾರೆ ಪುಷ್ಪ ಪರಿಹಾರಗಳು. ಇಂಗ್ಲೆಂಡ್ನಲ್ಲಿ ಕೆಲವೊಂದು ಸೀಸನ್ನಲ್ಲಿ ಸಿಗುವಂತಹ ಹೂವುಗಳನ್ನು ತಗೊಂಡು ನೀರಿನಲ್ಲಿ ಅದನ್ನು ಪ್ರೋಸೆಸ್ ಮಾಡಿ ಅದರ ಸಾರವನ್ನು ಹಿಡ್ಕೊಂಡು ಅದನ್ನು ಸೂರ್ಯನ ಕಿರಣಗಳಲ್ಲಿ ಸಂಶ್ಲೇಷಣೆ ಮಾಡಿ ಅದನ್ನು ಶೇಖರಿಸಿ ಒಂದು ಕಡೆ ಇಟ್ಟಿರ್ತಾರೆ ಕಾನ್ಸಂಟ್ರೇಟ್ ಆಗಿ. ಅದಕ್ಕೆ ಆಲ್ಕೋಹಾಲ್ ಮಿಕ್ಸ್ ಮಾಡಿ ಕೆಲವೊಂದು ಹೋಮಿಯೋಪತಿ ಪ್ರಿಪ್ರೇಷನ್ ಏನು ಮಾಡ್ತೀವಲ್ಲ ಅದೇ ರೀತಿಯ ಮಾಡಿ ಇಟ್ಟಿರುವಂತಹ ಒಂದು ಔಷಧಿ. ಇದರಲ್ಲಿ ಕೇವಲ 1 ರಿಂದ 39 ವೆರೈಟಿ ಮಾತ್ರ ಇರುತ್ತೆ. ನಮ್ಮ ಅಲೋಪತಿ ಥರ 200-300 ಮೆಡಿಸಿನ್ಗಳು ಇರೋದಿಲ್ಲ. ಕೇವಲ 1 ರಿಂದ 39. ವಿಶ್ವದ ಯಾವುದೇ ಕೊನೆಯಿಂದ ಯಾವುದೇ ಕೊನೆಗೆ ಹೋಗಿ ಆ ಸೀರಿಯಲ್ ನಂಬರ್ 1 to 39. ಒಂದಕ್ಕೆ ಅಗ್ರಿಮನಿ ಅಂತಂದರೆ 39 ಬ್ಯಾಚ್ ಫ್ಲವರ್ ರೆಮಿಡಿ. ಹಾಗೆ ಒಂದೊಂದಕ್ಕೂ ಹೆಸರುಗಳು ಕೊಟ್ಟಿರ್ತಾರೆ. ಆ ಹೆಸರುಗಳು ಶಾಶ್ವತವಾಗಿರುತ್ತೆ. That is a universal code ಅಂತ ಹೇಳ್ತೀವಿ. ವಿಶ್ವದಾದ್ಯಂತಹ ಇರುವಂತಹ ಕೋಡ್ ಆ ಔಷಧಿಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಕೇವಲ 39 ಔಷಧಿಗಳು. ಇದನ್ನು ಹೇಗೆ ತಗೊಳ್ಳೋದು, ಯಾರು ತಗೊಳ್ಳೋದು, ಯಾಕೆ ತಗೊಳ್ಳೋದು? ನೋಡಿ, ಇವಾಗ ಸಾಮಾನ್ಯವಾಗಿ ಯಾಕೆ ತಗೊಳ್ಳೋದು ಅಂತಂದರೆ ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ದೇಹ ಅನ್ನೋದು ಬರೀ ಫಿಸಿಕಲ್ ಬಾಡಿ ಅಷ್ಟೇ ಅಲ್ಲ, ಮಾನಸಿಕವಾಗಿ ಕೂಡ ಸೈಕೋಸೊಮ್ಯಾಟಿಕ್ ಅಂದರೆ ಮನಸ್ಸಿಂದ ಜನ್ಯವಾದಂತಹ ಕಾಯಿಲೆಗಳಿಂದ ನಾವು ಡಿಸೀಸ್ಗಳನ್ನು ನಾವು ಅನುಭವಿಸ್ತಾ ಇದ್ದೀವಿ. ಹಾಗಾದರೆ ಫ್ಲವರ್ ಮೆಡಿಸಿನ್ಗಳಿಂದ ಏನು ಉಪಯೋಗ ಇದೆ ನೋಡಿ, ಅದು ಲಿಕ್ವಿಡ್ ಫಾರಮಲ್ಲೂ ಇದೆ, ಟ್ಯಾಬ್ಲೆಟ್ ಫಾರಮ್ಗಳಲ್ಲೂ ಸಿಗುತ್ತೆ. ಎಲ್ಲ ನಿಮ್ಮ ಹತ್ತಿರದ ಮುಖ್ಯ ಹೋಮಿಯೋಪತಿ ಅಂಗಡಿಗಳಲ್ಲಿ ಇದು ಲಭ್ಯತೆ ಇರುತ್ತೆ. ಎಷ್ಟೋ ಜನಕ್ಕೆ ಇದರ ಬಗ್ಗೆ ವಿಷಯ ಗೊತ್ತೇ ಇಲ್ಲ, ಅಂಥವರಿಗಾಗಿ ಇದನ್ನು ಬಿಡಿಸಿ ಹೇಳ್ತಾ ಇದ್ದೀನಿ. ಇದರಲ್ಲಿ ಒಂದೊಂದು ಔಷಧಿ ಕೂಡ ಒಂದೊಂದು ಮನುಷ್ಯನ ಸ್ವಭಾವಗಳಿಗೆ, ಅಂದರೆ ಜನಗಳ ಒಂದು ಸ್ವಭಾವ ಇರುತ್ತಲ್ಲ, ಒಬ್ಬರಿಗೆ ಕೋಪ ಬರ್ತಿರುತ್ತೆ, ಒಬ್ಬರಿಗೆ ದುಃಖ ಆಗ್ತಿರುತ್ತೆ, ಕೆಲವ್ರಿಗೆ ಬಿಸಿ ಆಹಾರ ಇಷ್ಟಪಡ್ತಾರೆ, ಕೆಲವರು ಕೋಲ್ಡ್ ಆಹಾರ ಇಷ್ಟಪಡ್ತಿರ್ತಾರೆ. ಹೀಗೆ ವ್ಯಕ್ತಿಗತ ಆಹಾರಗಳು ಅಂದರೆ ಆ ಮನಸ್ಸಿನ ಥಾಟ್ ಫಾರ್ಮ್ ಏನಿದೆಯಲ್ಲ ಅದರ ಮೇಲೆ ಔಷಧಿಗಳನ್ನು ವರ್ಗೀಕರಿಸಿದ್ದಾರೆ. ಇದರಲ್ಲಿ ಯಾವ್ಯಾವುದು ಕೊಡ್ಬೋದು, ಇದನ್ನು ಪ್ರತಿಯೊಂದಕ್ಕೂ ಕೊಡ್ಬೋದು ಬಂಧುಗಳೇ. ಹೇಗೆ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಮು ಮನುಷ್ಯನಿಗೆ ಯಾವುದೇ ಕಾರಣದಿಂದ ಮನಸ್ಸಿಂದ ಹುಟ್ಟುತ್ತೋ ಹಾಗಾಗಿ ಔಷಧಿ ಕೂಡ ಪ್ರತಿಯೊಂದು ಕಾಯಿಲೆಗೂ ಕೂಡ ಕೊಡ್ಬೋದು. ಆದರೆ ಇದರಲ್ಲಿ ಕಾಯಿಲೆ ಅಂತಂದರೆ ಕಾಯಿಲೆಯ ಬ್ರ್ಯಾಂಡೆಡ್ ನೇಮ್ ಅಂತ ಬೇಕಾಗಿರಲ್ಲ, ಮನುಷ್ಯನ ಅನಿಸಿಕೆಗಳು, ಅವ್ನಿಗೆ ಏನಾಗ್ತಾ ಇರುತ್ತೆ, ಇಲ್ಲ ಹೊಟ್ಟೆ ಸಂಕಟ ಆಗ್ತಾ ಇರುತ್ತೆ, ಅಥವಾ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ, ಅಥವಾ ಕಿವಿಯೆಲ್ಲ ಒಂಥರ ಎಳೆದಂಗೆ ಆಗ್ತಾ ಇರುತ್ತೆ, ಏನೋ ಹೇಳ್ತಾ ಇರ್ತಾನೆ ಅವನ ಭಾವನೆಗಳನ್ನು. ಆ ಭಾವನೆಗಳನ್ನು ಕೇಳಿಕೊಂಡು ಅದಕ್ಕೆ ತಕ್ಕಂತಹ ಔಷಧಿಗಳನ್ನು ಕೊಡೋದನ್ನೇ ಬ್ಯಾಚ್ ಫ್ಲವರ್ ರೆಮಿಡಿ. ಇದು ಬಹಳ ದೀರ್ಘವಾದಂತಹ ಸಬ್ಜೆಕ್ಟು. ಇವತ್ತು ನಾನು ನಿಮಗೆ ಹೇಳ್ಕೊಡ್ಬೇಕು ಅಂತಿರೋದು ರೇಖಿ ಅಥವಾ ಕಾಸ್ಮಿಕ್ ಹೀಲಿಂಗ್ ಬಗ್ಗೆ. ಆದರೂ ಕೂಡ ಬ್ಯಾಚ್ ಫ್ಲವರ್ ರೆಮಿಡಿನ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಈಗ. ಈ 39 ಔಷಧಿಗಳಲ್ಲಿ ಮನೆಯಲ್ಲಿ ಒಂದು ಕಿಟ್ ಇಟ್ಕೊಂಡ್ಬಿಟ್ರೆ ನೀವು, it is easily available. 3-4 ಸಾವಿರ ರೂಪಾಯಿಗೆ ಕಂಪ್ಲೀಟ್ 39 ಔಷಧಿಗಳ ಒಂದು ಕಿಟ್ ಸಿಗುತ್ತೆ. ಅದರ ಲಿಟ್ರೇಚರ್ ಕೂಡ ಸಿಗುತ್ತೆ, ಕನ್ನಡದಲ್ಲೂ ಕೂಡ ಇದೆ. ಆ ಬುಕ್ಕನ್ನು ಮನೇಲಿ ಇಟ್ಕೊಂಡು ಬುಕ್ಕನ್ನು ನೋಡು ಕೂಡ ನೀವು ತೊಗೋಬೋದು. ಯಾವುದೇ ಸೈಡ್ ಎಫೆಕ್ಟ್ಸು ಖಂಡಿತ ಇಲ್ಲ. ಜೊತೆಗೆ ಇದಕ್ಕೆ ಹೋಮಿಯೋಪತಿ ಥರ ಯಾವುದೇ ಪಥ್ಯ ಇರೋದಿಲ್ಲ, ಹಾಗಾಗಿ ತಗೊಳ್ಳೋದು ಕೂಡ ಬಹಳ ಈಸಿ. ಅಷ್ಟೇ ಅಲ್ಲ, ಇದ್ರದ್ದು ತತ್ವ ಹೇಗೆ ಕೆಲಸ ಮಾಡುತ್ತೆ ಅಂತಂದರೆ, ನಿಮಗೆ ತುಂಬ ಕೈ ಎಳಿತಾ ಇತ್ತು ಅಂತಂದರೆ ಒಂದು ಡೋಸ್ಗೆ ಬೇಗ ಕ್ಯೂರ್ ಆಗಿಬಿಡುತ್ತೆ. ಕಡಿಮೆ ಕೈ ಎಳ್ತಾ ಇತ್ತಾ ನಿಧಾನ ಕ್ಯೂರ್ ಆಗುತ್ತೆ. ತುಂಬ ಕಡಿಮೆ ಸಿಂಪ್ಟಮ್ಸ್ ಇತ್ತಾ ಇನ್ನೂ ಸ್ಲೋ ಆಗಿ ಕ್ಯೂರ್ ಆಗುತ್ತೆ. ನೋಡಿ ಎಷ್ಟು ಆಶ್ಚರ್ಯ ಅಲ್ವಾ? ಹಾಗಾಗಿ ಇದು ಬಹಳ ತುಂಬ ಚೆನ್ನಾಗಿದೆ ಔಷಧಿ. ಅದು ಇದಕ್ಕೆ ವೈಬ್ರೇಷನಲ್ ಮೆಡಿಸಿನ್ ಅಂತ ಕೂಡ ಹೇಳ್ತಾರೆ. ಇದಕ್ಕೆ ಹೇಗೆ ನಾವು ರೇಖಿ, ಪ್ರಾಣಿಕ್ ಹೀಲಿಂಗು, ಹೀಲಿಂಗ್ಗಳನ್ನು ಮಾಡ್ತೀವಲ್ಲ, ಅದೇ ಒಂದು ಗುಂಪಿಗೆ ಬರುತ್ತೆ ಬಂಧುಗಳೇ ಇದು. ಇದಕ್ಕೆ ವೈಬ್ರೇಷನಲ್ ಹೀಲಿಂಗ್, ಇದಕ್ಕೆ ಒಂದು ವೈಬ್ರೇಷನ್ ಇರುತ್ತೆ. ಆ ವೈಬ್ರೇಷನಿಂದ ಆ ಹೂವಿನ ತರಂಗಗಳನ್ನು ಒಂದು ಕ್ರೋಢೀಕರಿಸಿ, ಶೇಖರಿಸಿ, ಸಂಗ್ರಹ ಮಾಡಿಟ್ಟಿರುವಂತಹ ಔಷಧಿನೇ ಬ್ಯಾಚ್ ಫ್ಲವರ್ ರೆಮಿಡಿ. ಇದರಲ್ಲಿ ನಾನು ನಿಮಗೆ ಒಂದು ಟಿಪ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾಕೆಂದರೆ ತುಂಬ ದೊಡ್ಡ ವಿಷಯ ಅದು, ಎಲ್ಲವನ್ನು ಹೇಳೋಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಅದರಲ್ಲಿ ನಂಬರ್ 39 ಅಂತ ಇದೆ. 39 ಅಂದರು ರಿಸ್ಕ್ಯೂ ರೆಮಿಡಿ. ಅಂದರೆ ರಿಸ್ಕ್ಯೂ ಅಂದ್ರೇನು? ರಿಸ್ಕ್ಯೂ ಸ್ಕ್ವಾಡ್ ಅಂತ ಕೇಳಿದ್ದೀರ. ಏನಾದ್ರು ಅಪಘಾತವಾದಾಗ ತುರ್ತು ಸಂದರ್ಭದಲ್ಲಿ ಬರುವಂತಹ ಒಂದು ಗುಂಪಿಗೆ ರಿಸ್ಕ್ಯೂ ಸ್ಕ್ವಾಡ್ ಅಂತ ಹೇಳ್ತೀವಿ. ಹಾಗೆ ಅಡುಗೆ ಮನೆಯಲ್ಲಿ ನೀವೇನೋ ಒಂದು ಎಣ್ಣೆಯಲ್ಲಿ ಕರಿತಾ ಇರ್ತೀರ, ಚಪಾತಿ ಬೇಯಿಸ್ತಾ ಇರ್ತೀರ, ಅಥವಾ ಯಾವುದೋ ಒಂದು ಕೊತ ಕೊತ ಕುದೀತಾ ಇರುತ್ತೆ, ತಕ್ಷಣವೇ ಕೈಗೆ ಹಾರುತ್ತೆ, ಕೈಗೆ ಬೊಬ್ಬೆ ಬರುತ್ತೆ. ಹಿಂದೆ ಏನು ಮಾಡ್ತಾಯಿದ್ವು, ಯಾವುದೊಂದು ಆಯಿಂಟ್ಮೆಂಟನ್ನು ಹಚ್ಕೋತಾ ಇದ್ವು. ಆದರೆ ಆಯಿಂಟ್ಮೆಂಟ್ಗಳೆಲ್ಲ ಪಾಯ್ಸನ್ನು, ಮರೆತು ಹಾಗೆ ಬಿಟ್ಟರೆ ಅದು ವಿಷ.
ಆದರೆ ಆ ಜಾಗದಲ್ಲಿ ಈಗ ರಿಸ್ಕ್ಯೂ ರೆಮಿಡಿ ನಿಮಗೆ ಒಂದು ಪವಿತ್ರವಾದಂತಹ ಒಂದು ಆಧ್ಯಾತ್ಮಿಕ ಔಷಧಿ ಥರ ಕೆಲಸ ಮಾಡುತ್ತೆ ಬಂಧುಗಳೇ. ನಿಮ್ಮ ಅಡುಗೆ ಮನೆಯಲ್ಲಿ ಆ ರಿಸ್ಕ್ಯೂ ರೆಮಿಡಿ ಲಿಕ್ವಿಡ್ನ ಒಂದು ಬಾಟ್ಲ್ ಇಟ್ಕೊಂಬಿಡಿ ಯಾವಾಗಲೂ. ಕೇವಲ ಅದು ಒಂದು 100 ಗ್ರಾಮ್ಗೆ 120-150 ರೂಪಾಯಿ ಆಗ್ಬೋದು ಅಷ್ಟೇ. ಶಾಶ್ವತವಾಗಿ ಅಲ್ಲಿ ಇಟ್ಕೊಂಡಾಗ ಏನಾಗುತ್ತೆ, ತಕ್ಷಣವೇ ಏನಾದ್ರು ಕೈಗೆ ಹೊಪ್ಪಳೆ ಬಂತು ಅಥವಾ ಬಿಸಿಲು ತೆಗಿತು ಅಂದರೆ ತಕ್ಷಣ ಒಂದು ಸಣ್ಣ ಪಾತ್ರೆಗೆ 2-3 ಡ್ರಾಪ್ ಅದಕ್ಕೆ ಹಾಕ್ಕೊಳ್ಳಿ, ಅದನ್ನು ಹತ್ತಿನಲ್ಲಿ ಅದ್ದಿ ಕೈಗೆ ಸವರ್ಕೊಳ್ಳಿ, ಖಂಡಿತ ಹೊಪ್ಪಳೆ ಬರೋದೇ ಇಲ್ಲ. ಇನ್ನು ಹಿಂದಿನ ಕಾಲದಲ್ಲಿ ಗಾಜಿನ ಬಳೆಗಳನ್ನು ಹಾಕೋತಾಯಿದ್ರು. ಗಾಜಿನ ಬಳೆ ಹಾಕೋತಿರುವಾಗ ಬೈ ಚಾನ್ಸ್ ಒಡೆದೋಗಿ ಏನೋ ರಕ್ತ ಬಂತು ಅಥವಾ ಬ್ಲೇಡಲ್ಲಿ ಕಟ್ ಮಾಡೋ ರಕ್ತ ಬಂತು, ಅಂತಹ ಸಂದರ್ಭದಲ್ಲೂ ಕೂಡ ಈ ರಿಸ್ಕ್ಯೂ ರೆಮಿಡಿನ ನೀರಿನಲ್ಲಿ ಹಾಕಿ ಅದ್ದಿ ಹತ್ತಿನಲ್ಲಿ ಸವರಿದ್ರೆ ಆ ಹರಿಯುತ್ತಿರುವಂಥ ರಕ್ತ ತಕ್ಷಣವೇ ನಿಂತೋಗುತ್ತೆ. ಏನೋ ಮಾಡ್ತಾ ಇರ್ತೀರ, ಸ್ಟೆಪ್ಸಲ್ಲಿ ಮೇಲೆ ಹತ್ತಿರ್ತೀರ, ಧಡಕ್ ಅಂತ ಕೆಳಗೆ ಬಿದ್ದಾಗ ಮೆಂಟಲ್ ಶಾಕ್ ಆಗಿಬಿಡುತ್ತೆ. ತಕ್ಷಣವೇ ಆ ವ್ಯಕ್ತಿಗೆ ಇದೇ ರಿಸ್ಕ್ಯೂ ರೆಮಿಡಿನ ಒಂದು 2-3 ಡ್ರಾಪ್ನ ಅಷ್ಟೇ, ಹೆಚ್ಚಿಗೆ ಬೇಕಾಗಿಲ್ಲ, ಒಂದು ಕಾಲು ಲೋಟ ನೀರಲ್ಲಿ ಹಾಕಿಬಿಟ್ಟು ತುಟಿಗೆ ಸವರಿದರೆ ಸಾಕು, ಅಥವಾ ಮಖಕ್ಕೆ ಬೆರಳಲ್ಲಿ ಅದು ಸಿಂಪರಣೆ ಮಾಡಿದ್ರೆ ಸಾಕು, ಆ ಮನುಷ್ಯ ಎದ್ದು ಕೂತ್ಕೋತಾನೆ. ರಿಸ್ಕ್ಯೂ ರೆಮಿಡಿ ಎಷ್ಟು ಮ್ಯಾಜಿಕ್ ಇದೆ ಅಲ್ವಾ? ಇಂತಹ ಪವಿತ್ರವಾದ ಔಷಧಿ ಬದಲು ನೀವು ಆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಡಾಕ್ಟ್ರು ಔಷಧಿಗಳಿಗೆ ಯಾಕೆ ಹೋಗ್ತೀರಾ? ಅದು ಕೊನೆಯ ಘಟ್ಟ, ಬಿಟ್ಟುಬಿಡೋಣ. ಈಗ ಸದ್ಯ ನೀವು ಮಾಡಬೇಕಾಗಿರೋದೇನು ಅಂತಂದರೆ, ಬರೀ ಆಯುರ್ವೇದಿಕ್ ಔಷಧಿ, ಅಡುಗೆ ಮನೆಯ ಔಷಧಿಯನ್ನೇ ಕೇಳಿ ಕೇಳಿ ಬೇಜಾರಾಗಿರೋದ್ರಿಂದ ಹೋಮಿಯೋಪತಿ ಶಾಪ್ಗೆ ಹೋಗಿ ರಿಸ್ಕ್ಯೂ ರೆಮಿಡಿ ಅನ್ನುವಂತಹ ನಂಬರ್ 39 ಒಂದು ಬಾಟ್ಲನ್ನ ನಿಮ್ಮ ಮನೆಯಲ್ಲೇ ತಂದಿಟ್ಕೊಳ್ಳಿ ಬಂಧುಗಳೇ. ಬಹಳ ಬಹಳ ಹೆಲ್ಪ್ ಆಗುತ್ತೆ. ಮಕ್ಕಳಿಗಂತೂ ಇದು ರಾಮಬಾಣ. ತಕ್ಷಣವೇ ಏನಾದ್ರು ಶಾಕ್ ಆಯಿತಾ, ತಕ್ಷಣವೇ ರಕ್ತ ಬಂತ, ಅದು ಏನಾದ್ರು ಬಿದ್ದರೆ ತಕ್ಷಣವೇ ನೀರಲ್ಲಿ ಸ್ವಲ್ಪ ಅದ್ದಿ ತಕ್ಷಣವೇ ಅದನ್ನು ಅಪ್ಲೈ ಮಾಡಿ. ಡೆಟಾಲು ಕೂಡ ಹಾಕೋಕ್ಕಾಗೋದಿಲ್ಲ, ಯಾಕಂದರೆ ಡೆಟಾಲ್ ಹಾಕಿದ್ರೆ ಉರಿ ಬರುತ್ತೆ, ಇದು ಉರಿ ಕೂಡ ಬರೋದಿಲ್ಲ. ಆದರೆ ಇದು ಉಪಯೋಗ ಮಾಡೋದು ಹೇಗೆ ಅಂತಂದರೆ, ಸ್ವಲ್ಪ ನೀರಿಗೆ ಒಂದು 2-3 ಸ್ಪೂನು ನೀರಿಗೆ 2 ಡ್ರಾಪ್ ಅಥವಾ 3 ಡ್ರಾಪ್ ಅದನ್ನು ಹಾಕಿದ್ರೆ ಸಾಕು. ಹತ್ತಿನಲ್ಲಿ ಅದ್ಕೊಂಡು ಆ ಜಾಗ, ಗಾಯ ಆಗಿರೋ ಜಾಗದಲ್ಲಿ ಅಥವಾ ಬಿಸಿ ತಗುಲಿರುವಂತಹ ಜಾಗದಲ್ಲಿ ಹಚ್ಚಿದರೆ ಸಾಕು. ಮುಂದೆ ಆಗುವಂಥ ಎಲ್ಲ ಅವಘಡಗಳು ಕೂಡ 100ಕ್ಕೆ 100% ಕಂಪ್ಲೀಟ್ ನಿರ್ನಾಮ ಆಗೋಗುತ್ತೆ. ಹಾಗೆ ಬಿಟ್ಟರೆ ಒಂದು ಬರ್ನಿಂಗ್ ಜಾಗದಲ್ಲಿರೋದು ಒಂದು ತಿಂಗಳವರೆಗೂ ಕೂಡ ಆ ಕಲೆ ಉಳಿಯುತ್ತೆ, ಹೊಪ್ಪಳೆ ಬರುತ್ತೆ, ನೀರು ಸೇರಿಕೊಳ್ಳುತ್ತೆ, ಇವೆಲ್ಲ ಆಗುತ್ತೆ ಬಂಧುಗಳೇ. ಆದರೆ ಈ ರಿಸ್ಕ್ಯೂ ರೆಮಿಡಿ ಯೂಸ್ ಮಾಡ್ತಂತಾರೆ ಹೊಪ್ಪಳೆನೂ ಬರೋದಿಲ್ಲ, ಮಾಯಾನೂ ಆಗೋಗುತ್ತೆ. ಕೇವಲ 5-6 ದಿನಗಳಲ್ಲೇ ಆ ಕಲೆ ಕೂಡ ಹೊರಟೋಗುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ಇನ್ಮೇಲೆ ಏನು ಮಾಡ್ತೀರಾ ನೀವು? ಹೋಮಿಯೋಪತಿ ಶಾಪ್ಗೆ ಹೋಗಿ Bach flower remedies 39 rescue remedy ಅಂತ ಕೇಳಿ ಕೊಡ್ತಾರೆ. ಒಂದು ಬಾಟಲ್ಲು ಅದು 60 ml ಇರುತ್ತೆ. ಜಸ್ಟ್ ಮನೇಲಿ ತಂದಿಟ್ಕೊಳ್ಳಿ ಸಾಕು. ನಿಮ್ಮಲ್ಲಿದ್ದರೆ ಅದು ಡಾಕ್ಟ್ರ್ ಇದ್ದಂಗೆ, ಎಮರ್ಜೆನ್ಸಿ ಡಾಕ್ಟರ್. ಇದು ನಿಮ್ಮ ಎಲ್ಲ ಮಕ್ಕಳಿಗಿರ್ಬೋದು, ಮನೆ ಮಂದಿಗಳಿಗೆ ಎಲ್ಲರಿಗೂ ಕೂಡ ಇದು ಉಪಯೋಗ ಆಗುತ್ತೆ. ಮುಂದಿನ ದಿನಗಳಲ್ಲಿ ಬಹಳ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕೆಲವು ಔಷಧಿಗಳನ್ನು ಫ್ಲವರ್ ರೆಮಿಡೀಸಲ್ಲೇ ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಜೊತೆಗೆ ಇನ್ನೊಂದು ಔಷಧಿ ಇದೆ, ಫ್ಲವರ್ ರೆಮಿಡೀಸಿನಲ್ಲೇ ಸೀರಿಯಲ್ ನಂಬರ್ 28 ಅಂತ ಒಂದಿದೆ, ಸ್ಕ್ಲೆರಾಂಥೆಸ್ ಅಂತ ಅಂದ್ಬಿಟ್ಟು. ನಿಮಗೆ ಉಚ್ಚಾರಣೆ ಮಾಡೋಕ್ಕಾಗದೆ ಹೋದಾಗ 28ನೇ ನಂಬರ್ ಜ್ಞಾಪಕ ಇಟ್ಕೊಳ್ಳಿ. ರಿಸ್ಕ್ಯೂ ರೆಮಿಡಿ 39, ಸ್ಲರಾಂತಿಸ್ 28 ಕೇಳಿದ್ರೆ ಕೊಡ್ತಾರೆ ಲಿಕ್ವಿಡ್ಡು, ತಂದಿಟ್ಕೊಳ್ಳಿ. ನಿದ್ರೆಯಿಂದ ತೊಂದರೆ ಆಗ್ತಾಯಿದ್ರೆ, ನಿದ್ರೆ ಜಾಸ್ತಿ ಆಗ್ತಾಯಿದ್ರೆ, ಅದು ಏನೇ ಇರಲಿ, ನಿದ್ದೆಗೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ಸರಿ ಮಾಡೋಕ್ಕೆ ಸ್ಲರಾಂತಿಸ್. ಕಾಲು ಲೋಟ ನೀರು ತಗೊಳ್ಳಿ, 3-4 ಡ್ರಾಪ್ ಆ ಲಿಕ್ವಿಡ್ ಹಾಕ್ಕೊಳ್ಳಿ, ನಿಧಾನಕ್ಕೆ ಕುಡೀರಿ, ಫಿನಿಶ್. ಒಂದು 5-6 ದಿವಸ ಮಾಡಿ, ಕಂಪ್ಲೀಟ್. ಆ ಕಣ್ಣಿನಲ್ಲಿರುವಂತಹ ಕಪ್ಪುಗಳು ಕಲೆಗಳು ಹೋಗುತ್ತೆ, ಕಣ್ಣು ನಿದ್ದೆಗಟ್ಟು ಕಣ್ಣುಗಳು ಉರಿ ಬರ್ತಾ ಇದ್ದರೆ ಶಮನವಾಗುತ್ತೆ, ನಿದ್ದೆ ಜಾಸ್ತಿ ಆಗಿದ್ದರೆ ಬ್ಯಾಲೆನ್ಸಿಂಗ್ ಆಗುತ್ತೆ, ಕಡಿಮೆ ಆಗಿದ್ದರೆ ನಿದ್ದೆ ಬರುತ್ತೆ. ಕೆಲವ್ರಿಗೆ ಏನಾಗುತ್ತೆ, ರಾತ್ರಿ ನಿದ್ದೆ ಬರಲ್ಲ, ಬೆಳಗ್ಗೆ ನಿದ್ದೆ ಬಂದು ಹಗಲು ಒಂಥರ ತುಕುಡಿಸ್ತಾ ಇರ್ತಾರೆ, ಆ ಒಂದು ವ್ಯತ್ಯಾಸನ ಸರಿ ಮಾಡುತ್ತೆ. ಇದು ಎಲ್ಲಿ ವರ್ಕ್ ಆಗುತ್ತೆ ಅಂತಂದರೆ, ನಮ್ಮ ದೇಹದಲ್ಲಿ ಒಂದು ಜೈವಿಕ ಗಡಿಯಾರ ಇರುತ್ತೆ ಬಂಧುಗಳೇ, ಅದನ್ನು ಸರಿ ಸಮತೋಲನ ಮಾಡುತ್ತೆ. ಅದು ಸಮತೋಲನ ಮಾಡಿದಾಗ ಏನಾಗುತ್ತೆ, ಈ ನಿದ್ರೆಗೆ ಸಂಬಂಧಪಟ್ಟಂತಹ ತೊಂದರೆಗಳೆಲ್ಲ ಸಾಲ್ವ್ ಆಗುತ್ತೆ. ಚೆನ್ನಾಗಿದೆ ಅಲ್ವಾ? ಸೊ ನೀವು ಜ್ಞಾಪಕ ಇಟ್ಕೋಬೇಕಾಗಿರೋದು flower remedies number 28 and 39. ಈಗ ರೇಖಿ ಬರೋಣ. ರೇಖಿ ಏನಿದು? ಇದು ಯೂನಿವರ್ಸಲ್ ಫೋರ್ಸ್ ಎನರ್ಜಿ ಅಂತ ಹೇಳ್ತಾರೆ, ಲೈಫ್ ಎನರ್ಜಿ ಅಂತ ಹೇಳ್ತೀವಿ. ಅಂದರೆ ವಿಶ್ವಶಕ್ತಿ, ವಿಶ್ವ ರೇಖಿ ಶಕ್ತಿ. ಕೆಲವರು ಏನು ಮಾಡ್ತಾರೆ, ಓ ರೇಖಿ ರೇಖಿ ಅಂತಂದರೆ ಎಲ್ಲರೂ ಹೇಳಿದ್ದನ್ನೇ ನಾನು ಹೇಳ್ತಾ ಇದ್ದೀನಿ ಅಂದ್ಬಿಟ್ಟು ಅದನ್ನು ಹೈಡ್ ಮಾಡಿ ಯೂನಿವರ್ಸಲ್ ಎನರ್ಜಿ, ಕಾಸ್ಮಿಕ್ ಎನರ್ಜಿ 108 ಹೆಸರುಗಳನ್ನು ಹೇಳ್ತಾರೆ. ರೇಖಿಗೂ ಕಾಸ್ಮಿಕ್ ಎನರ್ಜಿಗೂ ವ್ಯತ್ಯಾಸ ಏನು ಅಂತಂದರೆ, ರೇಖಿ ಅಂದರೆ ಪರ್ಟಿಕ್ಯುಲರ್ ಸಿಸ್ಟಮ್, ಒಂದು ಯಾವುದೋ ಒಂದು ಕಲ್ತಿರುವಂತಹ ಒಂದು ವಿದ್ಯೆಗೆ ಆ ರೇಖಿ ಗುರುಗಳಿಂದ ಕಲ್ತಿದ್ದೀವಿ, ಅದಕ್ಕೋಸ್ಕರ ರೇಖಿ ವಿದ್ಯೆ ಅಂತ ನಾವು ಹೇಳ್ತೀವಿ. ಕಾಸ್ಮಿಕ್ಕಲ್ಲಿ ಎಲ್ಲವನ್ನೂ ಒಳಗೊಂಡಿದೆ. ಅದರಲ್ಲಿ ರೇಖಿ ಒಂದೇ ಅಲ್ಲ, ಪ್ರಾಣಿಕ್ ಹೀಲಿಂಗೂ ಇದೆ, ವೈಬ್ರೇಷನಲ್ ಎನರ್ಜಿ ಕೂಡ ಇದೆ, ಆಮೇಲೆ ಮೆಂಟಲ್ ಥಾಟ್ಸಿಂದ ಕೊಡುವಂತಹ ಎನರ್ಜಿ ಕೂಡ ಇದೆ. ಹಾಗಾಗಿ ಕಾಸ್ಮಿಕ್ ಎನರ್ಜಿ, ನಾನು ಮಾಡ್ತಾ ಇರುವಂತಹ ವಿದ್ಯೆ ಕಾಸ್ಮಿಕ್ ಎನರ್ಜಿ ಹೀಲಿಂಗ್. ಹಾಗಾಗಿ ಜನರುಗಳಿಗೆ ಇದು ರೀಚ್ ಆಗಲಿ ಅಂತಂದ್ಬಿಟ್ಟು ಒಂದು ಸಪ್ರೇಟ್ ಚಾನಲ್ ಕೂಡ ಇದಕ್ಕೋಸ್ಕರ ಮಾಡಿದ್ದೀನಿ. ಕಾಸ್ಮಿಕ್ ಎನರ್ಜಿ ಹೀಲರ್ ಚಾನಲ್ ಅಂತ ಕೊಟ್ಟರೆ ನಿಮಗೆ ಇದಕ್ಕೆ ಸಂಬಂಧಪಟ್ಟಂಥ ವಿಷಯಗಳೆಲ್ಲ ನಿಮಗೆ ಯೂಟ್ಯೂಬಲ್ಲಿ ಸಿಗುತ್ತೆ. ಕಾಸ್ಮಿಕ್ ಎನರ್ಜಿ ಹೀಲರ್ ಚಾನಲ್ ಅಂತ ಪೂರ್ತಿ ಕೊಡಬೇಕು, ಆವಾಗ ಅದು ಬರುತ್ತೆ. ಇದು ಒಂದು ಕಡೆ. ಏನಿದು ಯೂನಿವರ್ಸಲ್ ಲೈಫ್ ಎನರ್ಜಿ? ನಾನು ಆವಾಗಲೇ ಹೇಳಿದೆ, it is a relation between the body and mind. ನಮ್ಮ ದೇಹ ಮತ್ತು ಮನಸ್ಸಿಗೆ ಸಂಬಂಧಪಟ್ಟಂತಹ ಏನೋ ಒಂದು ಸಂಬಂಧ ಇದೆಯಲ್ಲ, ಅದನ್ನು ನಾವು ಟ್ರೀಟ್ ಮಾಡುವಂತಹ ಮೆಥಡ್ಗೆ ರೇಖಿ ಎನರ್ಜಿ ಅಥವಾ ರೇಖಿಯ ಒಂದು ಮಾರ್ಗ ಅಂತ ಹೇಳ್ತೀವಿ. ನೋಡಿ, ಇತ್ತೀಚೆಗೆ ಒಂದು ಘಟನೆ ನಡೀತು. ನಮ್ಮ ಮನೆ ಹತ್ರ ಒಂದು ಬೀದಿಯ ನಾಯಿ ಒಂದು 5-6 ಮರಿಗಳನ್ನು ಹಾಕಿತ್ತು. ನಾನು ಮಹಡಿಯಿಂದ ನೋಡ್ತಾ ಕೂತಿದ್ದೆ. ಚಿಕ್ಕ ಚಿಕ್ಕ ಹುಡುಗರು, ಆ ರೋಡಲ್ಲಿರೋ ತುಂಟ ಹುಡುಗರು ಏನು ಮಾಡ್ತಾಯಿದ್ರು, ಆ ಮರಿಗಳನ್ನು ಮೂರನೇ ದಿವಸ ಮೆಲ್ಲಗೆ ಕದ್ಕೊಂಡು ಒಂದು ಬಾಕ್ಸಲ್ಲಿ ತೊಗೊಂಡೋಗಿ ದೂರದಲ್ಲಿರುವಂಥ ಮತ್ತೊಂದು ಮನೆಯ ಕಾಂಪೌಂಡ್ ಒಳಗೆ ತೊಗೊಂಡೋಗಿ ಇಟ್ಕೊಂಡ್ರು. ಯಾಕಂದರೆ ಮರಿಗಳು ತುಂಬ ಮುದ್ದಾಗಿದ್ವು. ಆ ಮಕ್ಕಳಿಗೆ ಇವಾಗ ಸ್ಕೂಲ್ ಬೇರೆ ಇರಲಿಲ್ಲ, ಆಟ ಆಡೋಕ್ಕೋಸ್ಕರ ಇಟ್ಟಿದ್ರು. ನಾನು ಮಹಡಿಯಿಂದ ಸುಮ್ಮನೆ ಅದನ್ನು ಗಮನಿಸ್ತಾ ಇದ್ದೆ.
ಆ ತಾಯಿ ನಾಯಿ ಇತ್ತಲ್ಲ, ಎಷ್ಟು ಒದ್ದಾಡ್ತಾ ಇತ್ತು ಅಂತಂದರೆ ತನ್ನ ಮರಿಗೋಸ್ಕರ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಒದ್ದಾಡ್ತಾ ಇದ್ದಾಗೆ ಗೊತ್ತಿಲ್ಲ ತನ್ನ ಮರಿಗಳನ್ನ ಎಲ್ಲಿ ತೊಗೊಂಡು ಹೋಗಿದ್ದಾರೆ ಅಂತಂದ್ಬಿಟ್ಟು. ಒಂದು ಕಡೆ ಕೂತಿಲ್ಲ, ಒಂದು ಕಡೆ ನಿಂತಿಲ್ಲ, ರಾತ್ರಿ ಆಗಲಿ ಬೆಳಗಾಗಲಿ ಒಂದು ರೀತಿ ಅಳ್ತಾ ಇದೆ, ಕೂಗಾಡ್ತಾ ಇದೆ. ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ. ಹೋಗಿ ಒಂದು ಬಟ್ಟಲಲ್ಲಿ ಹಾಲು ಮತ್ತು ನೀರನ್ನು ಇಟ್ಟರೂ ಕೂಡ ಅದನ್ನು ಕೂಡ ಮುಟ್ತಾ ಇಲ್ಲ. ಆವಾಗ ನನಗನ್ನಿಸ್ತು, ನಮ್ಮ ಆಧ್ಯಾತ್ಮಿಕ ವಿದ್ಯೆಗಳು ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ. ನಮ್ಮ ರೇಖಿ ಮತ್ತು ಪ್ರಾಣಿಕ್ ಹೀಲಿಂಗ್ಗಳಲ್ಲಿ ನಾವೊಂದು ಪದ ಉಪಯೋಗಿಸ್ತೀವಿ ನಾವು, ಕಾರ್ಡ್ ಅಂತ ಅಂದ್ಬಿಟ್ಟು. ಕಾರ್ಡ್ ಅಂತಂದರೆ ಕರುಳ ಬಳ್ಳಿ. ನಾವು ಎಷ್ಟೋ ಸತಿ ಕರುಳ ಬಳ್ಳಿ ನಮ್ಮ ಕಣ್ಣಿಗೆ ಕಾಣಲ್ಲ. ಇವಾಗ ನೋಡಿ, ಇವಾಗ ಆ ನಾಯಿಯ ಒಂದು ತಾಯಿ ಒಂದು ಕಡೆ ಒದ್ದಾಡ್ತಾ ಇದೆ, ಮರಿಗಳು ಬೇರೆ ಕಡೆ ಇದೆ. ಅದಕ್ಕೆ ಬೇಕಾಗಿರೋದು ಬರೀ ಒಂದು ಪ್ರಾಣಿ ಅಂದರೆ ಆಹಾರ ಕೊಟ್ಟರೆ ತಿನ್ಬಿಟ್ಟು ಸುಮ್ಮನೆ ಇರ್ಬೇಕು ತಾನೆ. ಇಲ್ಲ, ಅದಕ್ಕೆ ತನ್ನ ಮರಿಗಳಿಲ್ಲ ಇಲ್ಲ ಅಂತ ಅಂದ್ಬಿಟ್ಟು ಕರುಳು ಸ್ಪಂದಿಸ್ತಾ ಇದೆ. ನೋಡಿ, ಇದು ಸ್ವಲ್ಪ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಯಾವಾಗ ಕರುಳು ಸ್ಪಂದಿಸುತ್ತೋ, ಎಷ್ಟೇ ದೂರದಲ್ಲಿ ಆ ಮರಿಗಳಿದ್ದರೂ ಕೂಡ ಅವಕ್ಕೆ ತಮ್ಮ ತಾಯಿಯ ಒಂದು ಕೊರತೆ ಎದ್ದು ಕಾಣಿಸ್ತಾ ಇರುತ್ತೆ. ಹಾಗೆ ಈ ತಾಯಿಗೆ ಅಯ್ಯೋ ನನ್ನ ಮಕ್ಕಳು ಇಲ್ವಲ್ಲ ಇಲ್ವಲ್ಲ ಅಂತ ಹತಹತಿಸ್ತಾ ಇರುತ್ತೆ. ಅಂದರೆ ನಾ ಯಾವಾಗಲೂ ಹೇಳ್ತಾ ಇರ್ತೀನಿ, ವಿಸಿಬಲ್ ಆ್ಯಂಡ್ ಇನ್ವಿಸಿಬಲ್ ಎನರ್ಜಿ ಅಂದರೆ ಕಣ್ಣಿಗೆ ಕಾಣುವ ಕಾಣದೇ ಇರುವಂತಹ ಎನರ್ಜಿ. ಇಡೀ ಪ್ರಪಂಚ ನಡೀತಾ ಇರೋದೇ ಈ ಇನ್ವಿಸಿಬಲ್ ಎನರ್ಜಿಯಿಂದ ಬಂಧುಗಳೇ. ಕಣ್ಣಿಗೆ ಕಾಣದೇ ಇರ್ಬೋದು, ನಮಗೆ ಬರೀ ಒಂದು ನಾಯಿ ಅಂತ ಅಂದ್ಬಿಟ್ಟು ಅದಕ್ಕೆ ಬರೀ ಆಹಾರ ಕೊಟ್ಬಿಟ್ರೆ ಅದ್ರ ಪಾಡಿಗಿರ್ಬೋದು. ನೋ, ಅದಕ್ಕೆ ತನ್ನ ಮರಿ ತನ್ನ ಕರುಗಳು ಎಲ್ಲಿ ಹೋಯ್ತು ಏನು ಮಾಡ್ತೋ ಆ ಬಾಂಧವ್ಯ ಎಳೀತಾ ಇದೆ. ಅದಕ್ಕೋಸ್ಕರ ಅಲ್ಲಿ ಅನ್ನ ನೀರಿಟ್ಟರು ಕೂಡ ಮುಟ್ತಾ ಇಲ್ಲ ಅದು. ಅವಾಗೇನಾಗುತ್ತೆ, ಇನ್ವಿಸಿಬಲ್ ಎನರ್ಜಿ, ಆ ಕರುಳು ಕೂಗ್ತಾ ಇದೆ, ನನ್ನ ಮರಿಗಳು ಎಲ್ಲಿ ಹೋಗ್ಬಿಟ್ವು ಅಂತಂದ್ಬಿಟ್ಟು ಅಲ್ವಾ. ಹಾಗಾಗಿ ಇಡೀ ವಿಶ್ವವೇ ಒಂದು ಮರಿಗಳು ಅಂದರೆ ಈ ನಾಯಿ ಮರಿಗಳು ಹಾಗೆ ಬೇರೆ ಕಡೆ ಇದ್ವಲ್ಲ, ಹಾಗೆ ನಾವು ಮನುಷ್ಯರನ್ನೇ ಒಂದು ಮರಿಗಳು ಅಂತ ಕಾಯೋಣ. ನಮ್ಮ ತಾಯಿ ಯಾರು? ಕಾಸ್ಮಿಕ್ ಎನರ್ಜಿ, ಉಚ್ಚಾತ್ಮ ಅಂತ ಏನು ಹೇಳ್ತೀವೋ ಅಲ್ಲಿಂದ ನಾವು ಡಿಸೆಂಡ್ ಆಗಿ ಭೂಲೋಕಕ್ಕೆ ನಾವೆಲ್ಲ ಬಂದಿದ್ದೀವಿ, ಬೇರೆ ಬೇರೆ ರೂಪಗಳಲ್ಲಿ, ಆತ್ಮಗಳ ರೂಪದಲ್ಲಿ. ನಮ್ಮ ಕರುಳಿನ ಬಂಧ ಏನಿದೆಯಲ್ಲ, ನಾವು ಕನೆಕ್ಟ್ ಆಗಬೇಕು ಆಧ್ಯಾತ್ಮಿಕವಾಗಿ. ಆವಾಗ ಏನಾಗುತ್ತೆ, ಈ ಭವ ಬಂಧನಗಳ ಹಿಡಿತಗಳು ತಪ್ಪಿ ನಾವು ಯಾವಾಗಲೂ ಸಂತೋಷದಲ್ಲಿ ತೇಲ್ತಾ ಇರ್ತೀವಿ. ಬರೀ ಯಾವುದೋ ಒಂದು ವಸ್ತುಗಳು ಸಿಕ್ಕಿದಾಗ ಖುಷಿ ಪಡ್ತೀವಲ್ಲ, ಅದಲ್ಲ. ಆ ವಸ್ತುವು ಇಲ್ಲದೇ ಇದ್ದಾಗಲೂ ಕೂಡ ನಮ್ಗೆ ಆನಂದ ಇರಬೇಕು. ಅದಕ್ಕೆ ಬ್ರಹ್ಮಾನಂದ ಅಂತ ಹೇಳ್ತೀವಿ. ಅದನ್ನು ಪಡೆಯೋದೇ ಹೇಗೆ? ಯಾವಾಗ ನಮ್ಮ ಪಂಚೇಂದ್ರಿಯಗಳ ಲಿಮಿಟೇಷನ್ ಮೀರಿ ಕೂಡ ನಾವು ಆನಂದವಾಗಿರ್ತೀವಲ್ಲ, ಅದೇ ನಿಜವಾದ ಆನಂದ, ಬ್ರಹ್ಮಾನಂದ. ಅದನ್ನು ಪಡೆಯಬೇಕಾದರೆ ಏನು ಮಾಡಬೇಕು? ಮೆಡಿಟೇಷನ್ ಮಾಡಬೇಕು. ಅದೆಲ್ಲ ಮಾಡಬೇಕಾದ್ರೆ ಏನು ಮಾಡಬೇಕು? ರೇಖಿ ಅನ್ನೋ ಒಂದು ವಿದ್ಯೆಯನ್ನು ಕಲಿಬೇಕು. ಏನು ರೇಖಿ ಇದು? ನಿಮಗೆ ಆವಾಗಲೇ ಹೇಳಿದೆ, ರೇಖಿ, ಕಾಸ್ಮಿಕ್ ಹೀಲಿಂಗ್, ಹೀಗೆ ಬೇರೆ ಬೇರೆ ಹೆಸರುಗಳಲ್ಲಿ ಅದನ್ನು ಕರೀತಾರೆ. ಕೆಲವರಿಗೆ ಇವತ್ತು ಕೂಡ ಇಷ್ಟೆಲ್ಲ ಜ್ಞಾನ ಇದ್ದರೂ ಕೂಡ ರೇಖಿ ಅಂದರೆ ಏನು, ರೇಖೆನಾ ಅಂತ ಕೇಳ್ತಾರೆ ಕೆಲವರು. ಅಷ್ಟು ಅಜ್ಞಾನ ನಮ್ಮ ಈ ಪ್ರಪಂಚದಲ್ಲಿ ತುಂಬಿಕೊಂಡಿದೆ. ಆ್ಯಕ್ಚುಲಿ ನಮಗೆ BSc, BCom ಡಿಗ್ರಿಗಳಿಗಿಂತ ಮೊದಲು ಕಲಿಬೇಕಾಗಿದ್ದೇ ನಾವು ರೇಖಿ ಬಗ್ಗೆ. ಯಾಕಂದರೆ this is a universal life force energy. ಇದರಲ್ಲಿ ಸಾಕಷ್ಟು ಗುರುಗಳು ಇದರ ಬಗ್ಗೆ ಆಧ್ಯಾತ್ಮಿಕ ಅಧ್ಯಯನ ಮಾಡಿ ಎಲ್ಲ ಮಾಡಿದ್ದಾರೆ. ಒಂದು ಕಾಲದಲ್ಲಿ ರೇಖಿ ಕ್ಲಾಸ್ ಅಂತಂದರೆ ಕ್ಯೂ ನಿಂತ್ಕೋತಾ ಇದ್ರು ಜನ. ಇವತ್ತು ಯಾರೂ ಬರೋದೇ ಇಲ್ಲ. ಈಗ ಎಲ್ಲೋ ಬೇರೆ ಎಣಿಸೋಷ್ಟು 5-6 ಜನ ಬರ್ತಾರೆ. ಯಾಕಂದರೆ ಅದ್ರ ಜ್ಞಾನ ಇಲ್ಲ ಅವ್ರಿಗೆ. ಅದಕ್ಕೆ ಅದೇನು ಮಹಾ ಮಾಡುತ್ತದು, ಅದೇ ಯಾವುದೋ ಒಂದು ಫಿಲಮ್ ಸಾಂಗ್ಸ್ ಆಗಿರ್ಬೋದು, ಅಥವಾ ಯಾವುದೋ ಒಂದು ಸಿನಿಮಾ ನಟ ಬರ್ಬೋದು, ಕ್ಯೂ ನಿಂತ್ಕೊಂಡು ನೋಡ್ತಾರೆ. ಒಂದು ಟಿಕೆಟ್ಗೆ 100 ರೂಪಾಯಿ 10,000 ರೂಪಾಯಿ ಬ್ಲ್ಯಾಕ್ ಕೊಟ್ಟು ನೋಡ್ತಾರೆ. ಆದರೆ ಪ್ರತಿ ದಿವಸ ನಮ್ಮ ಜೀವನದಲ್ಲಿ ಅಂತರ್ಗತವಾಗಿ ನಮಗೆ ಬೇಕಾಗ್ತಿರುವಂತಹ ಲೈಫ್ ಫೋರ್ಸ್ ಎನರ್ಜಿ, ಅದ್ರ ಕಡೆ ಯಾರೂ ಗಮನವೇ ಇಲ್ಲ ಬಂಧುಗಳೇ. ಇವತ್ತು ಹಾಗಾಗಿ ಒಂದು ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ಒಬ್ಬ ರೇಖಿ ಮಾಸ್ಟರ್ ಅಥವಾ ರೇಖಿ ಟೀಚರ್ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನೀಗ ನನ್ನ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಸೆಂಟರಿಂದ ರೇಖಿ ಅಭಿಯಾನ ಅಂತ ಪ್ರಾರಂಭ ಮಾಡಿದ್ದೀನಿ. ಅದರ ಮುಖಾಂತರ ಆನ್ಲೈನಲ್ಲೂ ಕೂಡ ನಾನು ಕ್ಲಾಸ್ಗಳನ್ನ ಕಂಡಕ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಸೆಂಟರಲ್ಲೂ ಕೂಡ ರೇಖಿ ಕ್ಲಾಸ್ಗಳನ್ನು ಮಾಡ್ತಾಯಿದ್ದೀನಿ. ಆ ರೇಖಿ ಅಂತಂದರೆ ಏನು ಅಂತಂದರೆ, ಅದರಲ್ಲಿ ನಮ್ಮ ಒಂದು ಸಾಮಾಜಿಕ ಒಂದು ರೂಲ್ಸ್ ಪ್ರಕಾರ first, second, third and fourth 4 ಡಿಗ್ರಿಗಳು ಅಂತ ನಾವು ಮಾಡ್ಕೊಂಡಿದ್ದೀವಿ. ಯೂನಿವರ್ಸಿಟಿ ಡಿಗ್ರಿಗಳು ಖಂಡಿತ ಅಲ್ಲ ಇದು. ಇದರಲ್ಲಿ 4 ವರ್ಗಗಳು ಅಂತ ಇಟ್ಕೊಳ್ಳೋಣ ಡಿಗ್ರಿ ಅನ್ನೋದಕ್ಕಿಂತ. ಮೊದಲನೆಯದಲ್ಲಿ ಈ ರೇಖಿ ಶಕ್ತಿ ಅಂದರೆ ಏನು, ಅದು ಹೇಗೆ ಬಂತು, ಅದರ ಇತಿಹಾಸವೇನು, ಅದರ ಬಗ್ಗೆ ಸ್ಥೂಲವಾಗಿ ಪರಿಚಯ ಮಾಡಿಕೊಡ್ತೀವಿ. ಹಾಗೆ ಕೆಲವೊಂದು ನಿಯಮಗಳು, ರೇಖಿ 1ರಿಂದ ಏನು ಲಾಭ ಹೇಳ್ಕೊಡ್ತೀವಿ. ರೇಖಿ 2 ಬಂದಾಗ ಏನಾಗುತ್ತೆ, ರೇಖಿ 2ನಲ್ಲಿ ಕೆಲವೊಂದು ಚಿಹ್ನೆಗಳನ್ನು ಉಪಯೋಗಿಸಿಕೊಂಡು ಇದೇ ರೇಖಿ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಯಾವ ರೀತಿ ಮಾಡಬೇಕು ಅಂತ ಹೇಳ್ತೀವಿ. ಅದಕ್ಕೆ ಒಂದು ಸಣ್ಣ ಸೂಕ್ಷ್ಮ ಹೇಳಬೇಕು ಅಂತಂದರೆ, ನಮ್ಮ ಭಾರತದಲ್ಲಿ ಯಾವುದೇ ಒಂದು ಮಂಗಳ ಕಾರ್ಯಗಳನ್ನು ಮಾಡ್ತಾಯಿದ್ರು ಕೂಡ ಮನೆಯ ಮುಂದೆ ರಂಗವಲ್ಲಿಗಳನ್ನು ಹಾಕ್ತಾರೆ ಬಂಧುಗಳೇ. ಆ ರಂಗವಲ್ಲಿಗಳು ಹಾಕಿದಾಗ ಬೇರೆ ಬೇರೆ ಡಿಸೈನ್ಗಳು, ಚಿತ್ತಾರಗಳನ್ನು ನಾವು ನೋಡ್ತಾ ಇರ್ತೀವಿ. ಎಲ್ಲೋ ಒಂದು ಕಡೆ ಅನಿಸುತ್ತೆ, ಈಗ ಬೇರೆ ಬೇರೆ ಡಿಸೈನು ಚಿತ್ತಾರಗಳಲ್ಲಿ ಏನೋ ಸಾಮ್ಯತೆ ಇದೆ, ಆ ರೇಖೆಗಳಲ್ಲಿ ಯಾವುದೋ ಒಂದು ರೀತಿಯ ಎನರ್ಜಿ ಫಾರಮ್ ಆಗ್ತಾ ಇದೆ. ಅದಕ್ಕೆ ಆಧಾರ ಅಂದರೆ ಹಳೆಯ ಕಾಲದ ಒಂದು ಟ್ರಾನ್ಸಿಸ್ಟರ್ ತಗೊಳ್ಳಿ, ಅದನ್ನು ಒಡೆದು ನೋಡಿ, ಯಾವ್ದಾದ್ರು ಒಂದು ಹಳೇದಿತ್ತು ಅಂತಂದರೆ ಅದರ ಒಳಗಡೆ ಇರುವಂತಹ ಮದರ್ ಬೋರ್ಡಲ್ಲಿ ಡಿಸೈನ್ಗಳು ಕಾಣುತ್ತೆ ನಿಮಗೆ. ಲೆಡ್ಡಲ್ಲಿ, ಸೀಸದಲ್ಲಿ ಮಾಡಿರುವಂತಹ ಒಂದು ಗೆರೆಗಳು, ಅದು ಕೂಡ ಒಂದು ರಂಗವಲ್ಲಿಗಳ ಥರ ಕಾಣಿಸ್ತಾ ಇರುತ್ತೆ. ಅಂದರೆ ಯಾವುದೇ ಒಂದು ಪುಡಿ, ರಂಗೋಲಿ ಅಂದರೆ ನಥಿಂಗ್ ಬಟ್ಟೆಯ ಮಣ್ಣಿನ ಪುಡಿ, ಬಿಳಿ ಮಣ್ಣಿನ ಪುಡಿ, ಅದನ್ನು ಒಂದು ಆಕಾರದಲ್ಲಿ ನಾವು ರಂಗವಲ್ಲಿಯ ಥರ ಬರೆದಾಗ ಅದಕ್ಕೆ ಒಂದು ಶಕ್ತಿ ಸಂಚಯವಾಗುತ್ತೆ. ಹಾಗಾಗಿ ಆ ರಂಗವಲ್ಲಿಯ ರೂಪದಲ್ಲಿ ಬೇರೆ ಬೇರೆ ವಸ್ತುಗಳನ್ನು ಉಪಯೋಗಿಸಿದಾಗ ನಮಗೇ ಗೊತ್ತಿಲ್ಲದಿದ್ದಾಗೆ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ಈ ರೇಖೆಯಿಂದಲೂ ಕೂಡ ಕೆಲವೊಂದು ಸಿಂಬಲ್ಗಳನ್ನು ಉಪಯೋಗಿಸಿದಾಗ ಕೆಲವೊಂದು ಶಕ್ತಿಗಳು ಜನರೇಟ್ ಆಗೋದನ್ನು ನಾವು ನೋಡ್ತೀವಿ. ಅದನ್ನು ಎರಡನೇ ವರ್ಗದಲ್ಲಿ ಹೇಳ್ಕೊಡ್ತೀವಿ. ಇನ್ನು ಮೂರನೇ ವರ್ಗದಲ್ಲಿ ಅದರಿಂದ ಮುಂದುವರಿದ ಭಾಗವನ್ನು ಹೇಳ್ಕೊಡ್ತೀವಿ. ನಾನು ಅದರಲ್ಲಿ ಪ್ರಪಂಚದಲ್ಲೇ ಮೊದಲ ಬಾರಿಗೆ, ಪ್ರಪಂಚದಲ್ಲಿ ಜ್ಞಾಪಕ ಇರಲಿ, ಬರೀ ಇಂಡಿಯಾದಲ್ಲ, ಅದರಲ್ಲಿರುವಂತಹ 4 ಸಿಂಬಲ್ಗಳಲ್ಲಿ 2 ಸಿಂಬಲ್ಗಳು ಬಹಳ ಕಷ್ಟ, ಕ್ಲಿಷ್ಟ, ನಮಗೆ ಅರ್ಥವಾಗೋದು ಕೆಲವು ಕಷ್ಟ. ಕೆಲವೊಂದನ್ನು ಕಲ್ತ್ಕೋತೀವಿ, ಅದನ್ನು ಪ್ರಾಕ್ಟೀಸ್ ಮಾಡಬೇಕಂದ್ರೆ ಜಾಪನೀಸ್ ಲ್ಯಾಂಗ್ವೇಜಲ್ಲಿರುವಂತಹ ಸಿಂಬಲ್ಗಳನ್ನ ಅರ್ಥ ಆಗದೆ ಅನುಸರಣೆ ಮಾಡಿದಾಗ ಏನಾಗುತ್ತೆ, ಅದರ ಕ್ಷಮತೆ ಅಷ್ಟು ಪರ್ಸೆಂಟೇಜ್ ಕಡಿಮೆ ಆಗುತ್ತೆ. ಯಾವುದೇ ಒಂದು ವಿಷಯವನ್ನು 100% ನಾವು ಕಲಿತು ಅಷ್ಟೇ ಹೇಳಿದಾಗ 100% ಟ್ರಾನ್ಸ್ಪರೆನ್ಸಿ ಇರುತ್ತೆ. ನಾವು 100% ಕಲಿತು ಬರೀ 50% ಪ್ರಾಕ್ಟಿಕಲಾಗಿ ಮಾಡಿದಾಗ ಅದರ ಕಾರ್ಯಕ್ಷಮತೆ 50% ಕಡಿಮೆ ಆಗುತ್ತೆ. ಹಾಗಾಗಿ ಆ 2 ಸಿಂಬಲ್ಗೆ ಬೇರೆ ಒಂದು ನಮ್ಮ ದಿನರೂಢಿಯಲ್ಲಿ ಉಪಯೋಗಿಸುವಂತಹ ಕೆಲವು ಸಿಂಬಲ್ಗಳನ್ನು ಉಪಯೋಗಿಸಿ ಹೀಲಿಂಗ್ ಮಾಡಿದ್ದೀನಿ. 4 ವರ್ಷಗಳಿಂದ ಸತತವಾಗಿ ಆ ಆಲ್ಟರ್ನೇಟಿವ್ ಸಿಂಬಲ್ಗಳನ್ನು ಅದಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಿಕೊಂಡು ನಾವು ಮಾಡಿದಾಗ ತುಂಬ ಚೆನ್ನಾಗಿ ರಿಸಲ್ಟ್ಗಳು ಬಂದಿದೆ. ಅದನ್ನು ನನ್ನ ಕ್ಲಿನಿಕಲ್ಲಿ ಬರುವಂಥ ಎಲ್ಲ ಸ್ಟೂಡೆಂಟ್ಗಳು ಕೂಡ ಟ್ರೆಡಿಷನಲ್ ಮೆಥಡ್ ಜೊತೆಗೆ ಈ ಮಾಡ್ರನ್ ಇನ್ವೆನ್ಷನ್ ಏನು ಮಾಡಿದ್ದೀನಲ್ಲ ಅದನ್ನು ಕೂಡ ಹೇಳಿ ಒಂದು ಟೆಕ್ನಿಕಲ್ ರೇಖಿ ಥರ ನಾನು ಹೇಳ್ಕೊಡ್ತಾ ಇದ್ದೀನಿ. ನಮಗೆ ಅಲ್ಟಿಮೇಟ್ ಕೊನೆಯಲ್ಲಿ ಏನು ಬೇಕಾಗಿರುತ್ತೆ ಅಂತಂದರೆ ಜನಗಳಿಗೆ ಆರೋಗ್ಯ ಬೇಕು. ಹಾಗಾಗಿ ರೇಖಿ 1 2 3 4 4 ಕೂಡ ನಾನು ಹೇಳ್ಕೊಡ್ತಾ ಇದ್ದೀನಿ. ಆನ್ಲೈನಲ್ಲೂ ಕೂಡ ಇದು ಲಭ್ಯ. ಇದರಿಂದ ಏನು ಮಾಡ್ಬೋದು? ನಮ್ಮ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಮನೆಯಲ್ಲಿರುವಂತಹ ಪೆಟ್ಗಳು, ಬೆಕ್ಕುಗಳು, ನಾಯಿ ಮರಿಗಳು, ಅದಕ್ಕೂ ಕೂಡ ಆರೋಗ್ಯ ಮಾಡ್ಬೋದು. ಗಿಡ ಮರಗಳಿಗೂ ಕೂಡ ಕೊಡ್ಬೋದು. ಪಾಟಲ್ಲಿರುವಂತಹ ಗಿಡಗಳಿಗೆ ನಾವು ಶಕ್ತಿ ತುಂಬೋದು. ಮನೆಯ ವಾತಾವರಣಕ್ಕೂ ಕೂಡ ಶಕ್ತಿಯನ್ನು ತುಂಬೋದು. ಇನ್ನೂ ಒಂದು ಆಶ್ಚರ್ಯ ಅಂದರೆ ಮನೆಯಲ್ಲಿ ಕೆಲವರು ಹೇಳ್ತಿರ್ತಾರೆ, ಓ ಮಾಟ ಮಂತ್ರ ಮಾಡಿದ್ದಾರೆ, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ, ನೆಗೆಟಿವಿಟಿ ಇದೆ ಅಂತ ಕೆಲವ್ರಿಗೆ ಕಲ್ಪನೆಗಳಿರುತ್ತೆ. ಅದನ್ನು ತೆಗೆಯಬಹುದು, ಮನಸ್ಸನ್ನು ದೃಢ ಮಾಡ್ಕೋಬೋದು, ನಿಮ್ಮ ಒಂದು ನೆಗೆಟಿವ್ ಥಾಟ್ ಪ್ಯಾಟರ್ನ್ ಇದೆಯಲ್ಲ ಅದನ್ನು ರಿವರ್ಸ್ ಮಾಡ್ಬೋದು, ಮನೆಯಲ್ಲಿರೋ ಜನಗಳ ಒಂದು ಸೌಹಾರ್ದತೆಯನ್ನು ಕಾಪಾಡ್ಬೋದು. ಆಮೇಲೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಇರುತ್ತೆ. ನಮ್ಮ ದೇಹದ ಯಾವುದೋ ಒಂದು ಚಕ್ರ ಇಂಬ್ಯಾಲೆನ್ಸಿಂಗ್ ಆದಾಗ ನಮ್ಮ ಫೈನಾನ್ಷಿಯಲಿ ದುಡಿಯೋ ಶಕ್ತಿ ನಮ್ಮಲ್ಲಿ ಕಡಿಮೆ ಆಗಿರುತ್ತೆ. ಆ ಪರ್ಟಿಕ್ಯುಲರ್ ಚಕ್ರಕ್ಕೆ ಇದೇ ಒಂದು ರೇಖಿ ಶಕ್ತಿಯನ್ನು ನಾವು ಹರಿಸಿದಾಗ ಅದು ಆ್ಯಕ್ಟಿವೇಟ್ ಆದಾಗ ನಿಮ್ಮಲ್ಲಿ ಸಂಪಾದನೆ ಮಾಡುವಂಥ ಶಕ್ತಿ ದ್ವಿಗುಣಗೊಳ್ಳುತ್ತಾ ಹೋಗ್ತಾ ಹೋಗುತ್ತೆ. ಇಂತಹ ಪವರ್ಫುಲ್ ಆದಂತಹ ವಿದ್ಯೆ ರೇಖಿ ವಿದ್ಯೆ. ಇವತ್ತು ಹೆಜ್ಜೆಗೊಬ್ಬರು ರೇಖಿ ಟೀಚರ್ಗಳಿದ್ದಾರೆ, ಹೇಳ್ಕೊಡ್ತಾ ಇದ್ದಾರೆ. ಆದರೆ ದುಡ್ಡೇ ಮೇಯ್ನ್ ಆಗಬಾರ್ದು. ಯಾಕಂದರೆ ಹಣ ಸಂಪಾದನೆ ಮಾಡಿ ಎಲ್ಲ ಕಡೆಯಿಂದಲೂ ಮಾಡ್ಬೋದು. ಆದರೆ ಅಂತಿಮ ಗುರಿ ಏನಂತಂದರೆ ನಮ್ಮ ಜೊತೆ ಹುಟ್ಟಿರುವಂತಹ ನಮ್ಮ ಎಲ್ಲ ಅಣ್ಣ ತಮ್ಮಂದರುಗಳಿಗೆ ಆರೋಗ್ಯವಾದಂತಹ ಫಿಸಿಕಲ್ ಆರೋಗ್ಯ, ಮಾನಸಿಕ ಆರೋಗ್ಯ, ಆಧ್ಯಾತ್ಮಿಕ ಆದಾಗ ಪ್ರಚಾರ ಮಾಡದೆ ನಮ್ಮ ಮೇಯ್ನ್ ಉದ್ದೇಶ ಆಗಿರಬೇಕು. ಬಂಧುಗಳೇ, ಚಾರ್ಜ್ ಮಾಡಬೇಕು, ಫ್ರೀಯಾಗಿ ಮಾಡಬಾರ್ದು ಖಂಡಿತ, ಅದಕ್ಕೆ ಬೆಲೆ ಇರೋದಿಲ್ಲ. ಆದರೆ ಅದಕ್ಕೂ ಕೂಡ ಒಂದು ಲೆಕ್ಕ ಇರುತ್ತೆ. ಒಂದು ನಮ್ಮ ಒಂದು ಏರಿಯಾ, ನಮ್ಮ ಒಂದು ಜನಗಳ ಒಂದು ಸಂಪರ್ಕಕ್ಕೆ ನೋಡಿಕೊಂಡು ಅದಕ್ಕೆ ಬೆಲೆಗಳನ್ನು ಇಡಬೇಕು. ಆ ಒಂದು ನಿಟ್ಟಿನಲ್ಲಿ ರೇಖಿ ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀನಿ. ಇದಕ್ಕೆ ಡಿಸ್ಟೆನ್ಸಿನ ಒಂದು ಲಿಮಿಟೇಷನ್ ಇಲ್ಲ. ನನ್ನ ಹೀಲಿಂಗಲ್ಲಿ ಎಷ್ಟೋ ಜನ ಔಟ್ ಆಫ್ the country, ನಮ್ಮ ಇಂಡಿಯಾ ಹೊರದೇಶದಲ್ಲಿರುವಂಥವ್ರು ಕೂಡ ಇಲ್ಲಿಂದನೇ ಟ್ರೀಟ್ ಮಾಡ್ತಾ ಇದ್ದೀನಿ. It works ಆಗ್ತಾಯಿದೆ. ಹೇಗೆ ನಾಯಿ ಮರಿಗಳನ್ನು ದೂರ ತೊಗೊಂಡೋದಾಗ ಇಲ್ಲಿಯ ನಾಯಿ ಒಂಥರ ಒದ್ದಾಡ್ತಿತ್ತೋ ಹಾಗೆ ಕ್ವಾಂಟಮ್ ಫಿಸಿಕ್ಸಲ್ಲಿ ಕೂಡ ಇದಕ್ಕೆ ಒಂದು ಆಧಾರ ಇದೆ. ಒಂದು ವಸ್ತುವನ್ನು ಅದರ ಜೀನ್ಸ್ ತೊಗೊಂಡೋಗಿ ಬೇರೆ ಕಡೆ ಹೋಗಿ ಟ್ರೀಟ್ ಮಾಡ್ತಾಯಿದ್ರೆ ಇಲ್ಲಿ ಅದು ಗುಣ ಆಗ್ತಾ ಇರುತ್ತೆ. ಕ್ಯಾನ್ಸರ್ ಸೆಲ್ಗಳು ಕೂಡ ಯಾವುದೋ ಒಂದು ವ್ಯಕ್ತಿ ಎಲ್ಲೋ ಸಫರ್ ಮಾಡ್ತಾ ಇರ್ತಾನೆ, ಇಲ್ಲಿ ಅವನ DNAಗೆ ಟ್ರೀಟ್ ಮಾಡ್ತಾಯಿದ್ರೆ ಅಲ್ಲಿ ಅವನಿಗೆ ಹೆಲ್ಪ್ ಆಗ್ತಾ ಇರುತ್ತೆ.
ಹಾಗಾಗಿ ಹೇಗೆ ನೆಗೆಟಿವಿಟಿ ಒಬ್ಬರಿಂದ ಒಬ್ಬರಿಗೆ ನಾವು ದೂರದಿಂದ ನಾವು ತೊಂದರೆ ಕೊಡ್ಬೋದೋ, ಹಾಗೆ ಈ ಪಾಸಿಟಿವಿಟಿನೂ ಕೂಡ ಎಲ್ಲೇ ದೂರದಲ್ಲಿದ್ದರೂ ಕೂಡ without the limitations of the distance, ಯಾವುದೇ ದೂರ ಇರ್ಬೋದು, ಇಲ್ಲಿಂದನೇ ಹೀಲಿಂಗ್ ಮಾಡಲಿಕ್ಕೆ ಸಾಧ್ಯ ಇದೆ. ಇದರಲ್ಲಿ ಬಹಳ ಇಂಪಾರ್ಟೆಂಟ್ ಬೇಕಾಗಿದ್ದು ಬಿಲೀಫ್ ಸಿಸ್ಟಮ್. ಯಾಕಂದರೆ ನಮ್ಮ ಬಿಲೀಫ್ ಸಿಸ್ಟಮ್ ತುಂಬ ಸ್ಟ್ರಾಂಗ್ ಆಗಿದ್ದು ನೆಗೆಟಿವ್ ಆಗಿ ನಾವು ರೇಖಿ ಕೊಡ್ತಾಯಿದ್ರು ಕೂಡ ಇವನು ರೇಖಿಯಿಂದ ನನಗೇನೂ ಆಗೋಲ್ಲ, ಏನೂ ಆಗಲ್ಲ ಅಂತ ನೆಗೆಟಿವ್ ಥಾಟ್ ಪ್ಯಾಟರ್ನಲ್ಲೇ ಆ ವ್ಯಕ್ತಿ ಇದ್ದಾಗ client, negative thoughts create the negative life. ಯಾವ ವ್ಯಕ್ತಿಗೆ ಪಾಸಿಟಿವ್ ಥಾಟ್ಸ್ ಇರುತ್ತೋ ಅವನಿಗೆ ಲೈಫು ಪಾಸಿಟಿವ್ ಆಗುತ್ತೆ. ನಾನು ರೇಖಿ ಎನರ್ಜಿ ಕೊಡ್ತಿರುವಾಗ ಬರೀ ನನ್ನ ಶಕ್ತಿ ಒಂದೇ ಇಂಪಾರ್ಟೆಂಟ್ ಅಲ್ಲ, ನಾನು ಕೊಡ್ತಿರುವಂತಹ ರೇಖಿ ಎನರ್ಜಿ ಅದು ನಾನು ಕೊಡ್ತಿರೋದಲ್ಲ, ವಿಶ್ವಶಕ್ತಿಯನ್ನು ನನ್ನ ಮೂಲಕ ಪ್ರವಹಿಸ್ತಾ ಇರುತ್ತೆ. I am only a channel. ನಾನು ಕೊಡ್ತಾ ಇರುವಾಗ ಅದನ್ನು ರಿಸೀವ್ ಮಾಡುವಂತಹ ವ್ಯಕ್ತಿಯಲ್ಲೂ ಕೂಡ ನಂಬಿಕೆ ಇರಬೇಕು. ನಂಬಿಕೆ ಇಲ್ಲದೆ ಇದ್ದವ್ರಿಗೆ ಕೊಟ್ಟಾಗ ಏನಾಗುತ್ತೆ, ಅದು ವರ್ಕ್ ಆಗ್ತಾಯಿದ್ರು ಕೂಡ ಆ ವ್ಯಕ್ತಿಗೆ ಅದನ್ನು ಅವನು ಪ್ರತಿರೋಧಿಸ್ತಾ ಇರ್ತಾನೆ, ಪ್ರೊಟೆಸ್ಟ್ ಮಾಡ್ತಿರ್ತಾನೆ. ಹೇ ಅದೆಲ್ಲ ವರ್ಕ್ ಆಗುತ್ತೆ, ಅದೆಲ್ಲ ಆಗುತ್ತೆ ಅಂತ ಹೇಳಿ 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 ಅವನು ಸುತ್ತಲೂ ಕೂಡ ಒಂದು ಪ್ರಭಾವ ವಲಯವನ್ನು ಕ್ರಿಯೇಟ್ ಮಾಡ್ಕೊಂಡಿರ್ತಾನೆ. ಆ ನೆಗೆಟಿವ್ ಪ್ರಭಾವ ವಲಯವನ್ನು ಅವನ ಬಿಟ್ಟು ಬೇರೆ ಯಾರು ಕಟ್ ಮಾಡೋಕ್ಕೆ ಆಗೋದಿಲ್ಲ. ನಮ್ಮ ಸುತ್ತಲೂ ಇರುವಂತಹ ನೆಗೆಟಿವ್ ಪ್ರಭಾವ ವಲಯವನ್ನು ಬ್ರೇಕ್ ಮಾಡಬೇಕಾದವ್ರು ಯಾರು? ನಾವೇನೇ. ನಮಗೆ ಒಳ್ಳೆಯದಾಗಬೇಕಾದರೂ ಕೂಡ ನಮ್ಮ ಮನಸ್ಸೇ ಬೇಕು, ನಮಗೆ ಕೆಟ್ಟದಾಗಬೇಕಾದರೂ ಕೂಡ ನಮ್ಮ ಮನಸ್ಸೇ ಬೇಕು ಬಂಧುಗಳೇ. ಯಾಕೆಂದರೆ ಮನಸ್ಸಿಗೆ ಅಷ್ಟು ಅಗಾಧವಾದಂತಹ ಒಂದು ಶಕ್ತಿ ಇದೆ. ಹಾಗಾಗಿ ನಮ್ಮ ಮನಸ್ಸನ್ನು ಉಪಯೋಗಿಸ್ಕೊಂಡು ಈ ರೇಖಿ ವಿದ್ಯೆಯನ್ನು ಕಲ್ತ್ಕೊಂಡ ಏನಾಗುತ್ತೆ, ರಿಸಲ್ಟ್ಸು ಫಂಟಾಸ್ಟಿಕ್ಕಾಗಿ ವರ್ಕ್ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಈ ಎಪಿಡೆಮಿಕ್ ಸೀಸನ್ಗಳಲ್ಲಿ ಸಾಕಷ್ಟು ಜನಗಳನ್ನು ನಾನು ತಯಾರು ಮಾಡಿದೆ. ಎಲ್ಲರಿಗೂ ಕೂಡ ಆ ಫೀಡ್ಬ್ಯಾಕಲ್ಲಿ ನನಗೆ ಆಶ್ಚರ್ಯ ಆಗೋಷ್ಟು ರಿಸಲ್ಟ್ಗಳು ಕಂಡಿದ್ದೀನಿ. ಅಮೇರಿಕದಂತಹ ದೇಶದಲ್ಲಿ ಒಂದು ಆಕ್ಸಿಡೆಂಟ್ ಆಗಿ ಬಿದ್ದಂತಹ ಒಂದು ಹೆಣ್ಣುಮಗಳು ಇಲ್ಲಿಂದ ಆನ್ಲೈನ್ನಲ್ಲಿ ರೇಖಿ ಕಲಿತು ತನ್ನ ಟ್ರೀಟ್ಮೆಂಟ್ ಮಾಡಿಕೊಂಡು ಅಲ್ಲಿಂದ ಅವಳು ಮೆಸೇಜ್ಗಳನ್ನ ಕಳಿಸ್ತಾ ಇದ್ದಾಗ ಎಷ್ಟು ಸಂತೋಷ ಆಗುತ್ತೆ ಅಲ್ವಾ. ನಮ್ಮ ಈ ಒಂದು ಭಾರತೀಯ ವಿದ್ಯೆಯನ್ನು ಜಪಾನ್ಗೆ ಹೋಗಿ, ಜಪಾನಿಂದ ಮತ್ತೆ ನಮಗೆ ಬಂದು, ಚೈನಾಗೆ ಹೋಗಿ, ಚೈನಾದಿಂದ ಮತ್ತೆ ನಮಗೆ ಬಂದು, ಈಗ ನಾವು ಅದನ್ನು ಮಾಡಬೇಕಾಗಿದೆ. ಕಾಲಧರ್ಮಕ್ಕೆ ಅನುಗುಣವಾಗಿ ನಶಿಸಿ ಹೋಗ್ತಾ ಇದ್ದಂತಹ ವಿದ್ಯೆಗಳನ್ನು ತಿರ್ಗಾ ಪುನರುತ್ಥಾನ ಮಾಡಬೇಕಾಗಿದೆ. ನಾವೀಗ ಬರೀ ಆಯುರ್ವೇದಿಕ್ಕು, ಅಲೋಪತಿ, ಇಂಗ್ಲೀಷ್ ಒಂದೇ ಅಲ್ಲ, ವೈಬ್ರೇಷನಲ್ ಥೆರಪಿ ಮೆಡಿಸಿನ್ ಏನಿದೆಯಲ್ಲ, this is so wonderful. ಹಾಗಾಗಿ ಇವತ್ತು ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೂ ಕೇಳ್ಕೊತಾ ಇದ್ದೀನಿ, ಪ್ರತಿಯೊಂದರಲ್ಲೂ ನಂಬಿಕೆ ಇಡಿ, ಅಪನಂಬಿಕೆ ಬೇಡ. ಯಾಕಂದರೆ ಅದರಲ್ಲೇನಿದೆ ಇದರಲ್ಲೇನಿದೆ ಅಂತಂದರೆ ಕೊನೆಗೆ ನಮ್ಮ ಎಕ್ಸಿಸ್ಟೆನ್ಸಲ್ಲಿ ನಮಗೇ ನಂಬಿಕೆ ಕಳ್ಕೊಂಡ್ಬಿಡ್ತೀವಿ. ಹಾಗಾಗಿ ಪ್ರತಿಯೊಂದರಲ್ಲೂ ನಂಬಿಕೆ ಇಟ್ಟು ಪವಿತ್ರವಾದಂತಹ this body is a temple of soul ಅನ್ನೋ ಒಂದು ತತ್ವದ ಆಧಾರದ ಮೇಲೆ ಪವಿತ್ರವಾದಂತಹ ನಮ್ಮ ಆತ್ಮಕ್ಕೆ ಗೌರವವನ್ನು ಕೊಡೋಣ. ಸುಂದರವಾದಂತಹ ಈ ದೇಹಕ್ಕೆ ನಾವು ಶುಚಿಯಾಗಿ ಇಟ್ಕೊಳ್ಳೋಣ. ದೈಹಿಕವಾಗಿ, ಮಾನಸಿಕವಾಗಿ ಎಲ್ಲ ರೀತಿಯೂ ಶುಚಿಯಾದಾಗ ಇಡೀ ಸಮಾಜವೇ ನಿರ್ಮಲವಾಗಿರುತ್ತೆ. ಪಾಸಿಟಿವ್ ವೈಬ್ರೇಷನ್ ಎಲ್ಲ ಕಡೆ ಋಣರಂಗಿಸ್ತಾ ಇರುತ್ತೆ. ಇಂತಹ ಕಾರ್ಯಕ್ರಮವನ್ನು ಆಲಿಸ್ತಾ ಇರುವಂತಹ, ನೋಡ್ತಾ ಇರುವಂತಹ ಎಲ್ಲ ಸಮಸ್ತ ಬಸವ ಟಿವಿಯ ವೀಕ್ಷಕರುಗಳಿಗೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಮುಂದಿನ ಎಪಿಸೋಡ್ಗೆ ಸ್ವಾಗತವನ್ನು ಈಗಲೇ ಕೋರುತ್ತಾ ಇಂದಿನ ಕಾರ್ಯಕ್ರಮಕ್ಕೆ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಶರಣು ಶರಣಾರ್ಥಿ.